ಅಯ್ಯೋ ಅವ್ವ, ಬೆಳಗಾನ ಹೊಸಿ ಹೊಟ್ಟೆ ಉರ್ಸದ್ ನಿಮಗೆ. ಹೊಟ್ಟೆ ಉರ್ಸ್ಬಿಟ್ಟು ಈಗ ಬಿದ್ದಿರೋದು ನೋಡಿ ಹೆಂಗ್ ಬಿದ್ದದೆ ಅಂತ, ಹೆಂಗ್ ಮನ್ಗದೆ ಅನ್ಬಿಟ್ಟು. ಅಯ್ಯೋ ಅವ್ವ, ಹುಸಿ ಹೊತ್ನ ಬೆಳಗಾನ ಹೋಗವ ಅತ್ತಗೆ. ಅಯ್ಯಪ್ಪ, ಹೊಸಿ ಹೊಟ್ಟೆ ಉರ್ಸದವ. ಅಯ್ಯೋ ಮಕ್ಕಳು ಸಾಕ್ಬೇಕು ಅಂತ ಸುಲಭ ಅವ್ವ. ಕಣ್ಣನ ಮಗ ವಾತಾರೊತ್ತು ಮನೆ ಕಂದು ಅಚ್ಚುಕಟ್ಟಾಗಿ ನಿದ್ದೆ ಮಾಡ್ಕತ್ತದೆ. ರಾತ್ರಿ ಹೊತ್ತು ನೀ ಕಣ್ಣಿಗೆ ನಿದ್ದೆ ಕೊಡಕ್ಕಿಲ್ಲ. ಬೆಚ್ಚಿಟ್ ಬೆಳಗ ಅಲ್ವಾ ಹಾ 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 ಅನ್ಕೊಂಡು ಆ ನಿದ್ ಬಾಯಿ ಮುಟ್ನಿವಲ್ಲ. ಉಂಕನವ ಓಸಿ ಹೇಳ್ತಿದ್ನ ಬಿಕ್ಕೆಮ್ಮ ಬನ್ನಿ ಬೈ, ಕೈ ತೊಳ್ಕೊಳ್ಳಿ, ಊಟ ಮಾಡಿವಿ. ಅಯ್ಯೋ ಬಿಕ್ಕೆಮ್ಮ ಸುಮ್ಕಿರಿ, ವಾತಾರ ಉಂಡಿರೋದೇ ಅರ್ಗಿಲ್ಲ, ಇದೇನು ಊಟ ಮಾಡಕ್ಕಾಯ್ತದೆ. ಅಯ್ಯೋ ನಡೀರಿ, ಆಲೇ ಒಂದೂವರೆ ಎರಡು ಗಂಟೆ ಆಗದೆ. ಮಗ ಲ ಸೊಬಗೆ ಹೇಳು, ಕು- ಊಟ ಮಾಡ್ಕೊಳ್ಳಿ. ಆತೆ ಆಮೇಲೆ ಮಾಡ್ತೀನಿ ಕಣತೆ, ಒಂಚೂರು ಲೇಟಾಗಿ ಮಾಡ್ತೀನಿ ಸುಮ್ಕಿರಿ. ಹೇಳವ ಹೇಳು, ಊಟ ಮಾಡಿ ಹೇಳು. ಬಿಕ್ಕೆಮ್ಮ ಕುತ್ಕೊಳ್ಳಿ ಕುತ್ಕೊಳ್ಳಿ, ಮಾಡಕ್ಕಾಯ್ತದಂತೆ. ರಾತ್ರಿ ಎಲ್ಲ ಒಸಿ ಹೇಳ್ತಾ ಮಗ ಯಾಕೋ ಕಣೆ. ಒಸಿ ಹೇಳ್ನಿಲ್ಲ ಕಣ್ ಬಿಕ್ಕೆಮ್ಮ, ಒಸಿ ಹೇಳ್ನಿಲ್ಲ. ಅಯ್ಯೋ ಬರೋರು ಏನು ಜನಗಳು ನೋಡಕ್ ಬರ್ತಾರಲ್ಲ, ಏನ್ ಮೂರು ತಿಂಗಳು ಮುಗಿನಂಗದೆ, ಮೂರು ತಿಂಗಳು ಮುಗಿನಂಗದೆ. ಅವ್ರ ಕಣ್ಣೊಳಗ ಹಂಗ ಬಿಕ್ಕೆಮ್ಮ ಅನ್ನೋದು ಮುಗಿನ. ಯಪ್ಪ, ಆಮೇಲೆ ಒಂದು ಹೊತ್ನಲ್ಲಿ ಉಪ್ಪು ಮೆಣಸಿನ್ಕಾಯಿ ಇಳಿ ತೆಗ್ದಾಕ್ತೆ, ಒಂದು ಕಣ್ಣೆಲೆ ಮಾಡಾಕ್ತೆ. ಆಮೇಲೆ ಸುಮಾರಾಗಿ ಮನೆ ಕಂದ ವಾತಾರ ತುಟ್ಟನೆಲ್ಲ ಬೆಳಗಾರ ನಿದ್ದೆ ಕೊಡಕ್ಕಿಲ್ಲಕ ಸುಮ್ಕಿರಿ. ಇನ್ನು ಮೂರು ತಿಂಗಳ ಗಂಟ ಹಂಗೆ ಕಣ. ಅಯ್ಯೋ ಹೊಸಿ ಹತ್ತನ ನನ್ನ ಮಗ ಹೋಗವತ್ತಾಗ ಹಿಂಗ್ ನೋಡಿ ಹೆಂಗ್ ಮನ್ಗವ್ನೆ ಅಂತ. ಮನ್ಗಿರೋದ್ ನೋಡಿ, ಮನ್ಗಿರೋದು ಹೆಂಗ್ ಮನ್ಗದೆ ಅನ್ಬಿಟ್ಟು. ಅಣ್ಣಂಗೆ ಈಗ ಕೊಟ್ರ ಊಟವ? ಹ್ಞೂ ಈಗ ಕೊಟ್ಟೆ ಊಟ ಮಾಡ್ತಾವ್ರೆ. ಆ, ಊಟ ಮಾಡಿದ್ರು ಅವರು. ನೀವು ಬನ್ನಿ ಊಟ ಮಾಡೋದಂದ್ರೆ ಆಮೇಲೆ ಮಾಡೋದಂತೀರಿಲ್ಲ. ಮಾಡಕ್ಕಾಯ್ತದೆ ಸುಮ್ಕಿರಿ ಬಿತ್ತೆಮ್ಮ, ಮಾಡಕ್ಕಾಯ್ತದೆ. ಅದಕ್ಕೆ ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವ್ನಿ. ಹೆರ್ಗೆ ಆಯ್ತಂತಲ್ಲ ಸೋಭಾಗ್ಯನ್ಗೆ? ಹ್ಞೂ ಆಯ್ತು. ಅಯ್ಯಯ್ಯಯ್ಯ, ನೋಡಕ್ಕೆ ನೋಡಕ್ಕೆ ಹಂಗದೆ ನೋಡವ, ಚೆನ್ನಾಗದೆ. ಅಯ್ಯ ಹೆಂಗಂದ್ರೆ ಮಗಿಗೆ ಹೆಂಗದೆ ಚೆನ್ನಾಗದೆ ಅಂತ. ಇನ್ನೇನಂದ್ರೆ ಸುಮ್ಕಿರತ್ಕೆ, ನೀನು ಯಾವ್ಯಾವ್ದು ಪಾಪ ಮನ್ಸಲ್ಲಿ ಮಡಿಕೊಂಡು ಒಳ್ಳೆ ಆಡ್ಬೇಡ ನೀನು. ಹ್ಮ್, ಸೌಭಾಗ್ಯ ಚೆನ್ನಾಗಿದ್ದೀವ? ಹ್ಞೂ ಚೆನ್ನಾಗಿವ್ನಿ. ಈಗ ಬಂದ್ರ? ಹ್ಞೂ ಈಗ ಬಂದೆ ಕಣವ, ಯಾರೋ ಹಂಗಂದ್ರು ಹೆರ್ಗೆ ಆಯ್ತು ಅಂದ್ಬಿಟ್ಟು ಅದಕ್ಕೆ ನೋಡೋದ ಅನ್ಕ ಬಂದೆ ಕಣ್ ಮಗಳೇ. ಚೆನ್ನಾಗಿದ್ದೀವ? ಹ್ಞೂ ಚೆನ್ನಾಗಿವ್ನಿ. ಕೈ ಕಾಲು ತೊಳ್ಕೊ ಬಂದ ಅವಳಿಗೆ ಹಂಗೆ ನುಗ್ಬಿಟ್ಟು ಮಗ ಇರತಕ್ಕೆ ಆಲಕನಕ್ಕೆ ಜಗ್ಲಿ ಮೇಲೆ ನೀರು ಇತ್ತಿಲ್ವ, ತೊಳ್ಕ ಬಂದೆಕ ಸುಮ್ಕಿರಿ. ನೀವೇನಂಗ ಅಡೀರಿ ನೀವು? ಆ, ಸರಿ ಕಣತ್ಕೆ. ಹಂಗಾರೆ ನಾನೇನು ಮಕ್ಕಳನ್ನೇ ಸಾಕಿಲ್ವ, ಮಕ್ಕಳನ್ನೇ ಎತ್ತಿಲ್ವಾ, ಯಾಕೆ ಹಿಂಗಂದಿರಿ ನೀವು? ಅಯ್ ನನಗೆ ಗೊತ್ತು, ನಾನು ಬಂದಿರತ್ ನೀವು ಕೋಪತ್ಕೊಂಡಿದ್ದೀರಿ ಅಂದ್ಬಿಟ್ಟು. ನೀವು ಎಷ್ಟಾರು ಕೋಪತ್ಕೊಳ್ಳಿ, ಏನಾರು ಅನ್ಕೊಳ್ಳಿ. ನಾನಂತೂ ನಾನಂತೂ ಹೋಗಿಲ್ಲ. ನಾನು ಬಾಣ್ತನ ಮುಗಿಯ ಗಂಟ್ಲು ಇಲ್ಲೇ ಇರೋದೇ. ಬಾಣ್ತನ ಮುಗಿಯ ಗಂಟು ಇಲ್ಲಿ ಇಸ್ಕತ್ತಿದವ ನಾವು ಸೋಭಾಗ್ಯನ ಅವಳು ಹೋಯ್ತಾವಳ ಕತೆ ಹೋಗು. ಒಂದು ವಾರ ಇರಕ್ಕಿಲ್ಲ ಕತೆ ಅವಳು. ನೆನೆ ದಿಸ್ಲೆ ಅಣ್ಣ ಅವ್ರ ಕರೆಕ್ ಬಂದಿದ್ರು ಕತೆ. ನೀನೇನು ಕೆಲಸ ಇಲ್ಲಿ, ಏನು ಗರದರಿ ಕೆಲಸ ಮಾಡಿ ಅನ್ಬಿಟ್ಟು ಗಾಡಿಯ ಅದೇನು ನಿನ್ಗೆ ಅದೆಷ್ಟು ಉಗಿಯ ನಾನು ನಾನು ತಾನೇ ಉಗ್ದಿ ಉಗ್ದಿ ನನಗೂ ಹುಚ್ಚು ಬಂದಂಗೆ ಆಗದಲ್ಲ. ಅಲ್ಲ ಅಲ್ಲಿ ನೋಡ್ರೆ ಅಲ್ಲಿ ಮುದ್ಲಕ್ಷ್ಮಿ ಮನೆಗೆ ಹೋಗಿದೀಯೇ, ಇಲ್ಲಿ ನೋಡ್ರಿ ಇಲ್ಲಿಗೆ ಬಂದಿದೀಯ, ನಾಚಿಕೆ ಐಕ್ವಲ್ಲ ನಿನ್ಗೆ? ಯಾವ ಮಕ ಹೊತ್ಕೊ ಬಂದಿದ್ದೀನಿ ನೀನು? ಆ ಮಗಳು ತಂದು ನನ್ನ ಮನೆಗೆ ಕಟ್ಟಾಕ್ಬಿಟ್ಟು ನಮ್ಮ ಮನೆ ಹಾಳು ಮಾಡ್ಬಿಟ್ಟು ಈಗ ತಿರ್ಗಿ ಇಲ್ಲಿಗೆ ಬಂದಿದ್ಯಲ್ಲ ನೀನು, ಬುದ್ಧಿ ಬೇಡವಾ ನಿನ್ಗೆ? ಓಸಿನದೇ. ಅಯ್ಯೋ ನಾನು ಏನು ಮಾಡೋದಕ್ಕೆ, ನಾನು ಗಂಡನ ಕೊಟ್ಟಿರ್ಬೇಡ, ಯಾವನಾರು ಕಟ್ಕೊ ಓಡೋಗಂತ ಹೇಳ್ಕೊಟ್ಟಿದ್ನ ಅವಳಿಗೆ ಗುರ್ಸಟ್ಟಿಗೆ. ನಾನು ಹೇಳಕ್ಕನಕ್ಕೆ ಅಚ್ಚುಕಟ್ಟಾಗಿರವ ನಮ್ಮ ಅತ್ತಿಗೆ ಮಾನ ಮರೋದಿ ಉಳಿಸು, ಚೆನ್ನಾಗಿರು ಅಂತಾನೆ ನಾನು ಹೇಳ್ಕೊಟ್ಟಿದ್ದು. ಅವಳು ಇರ್ನಾರ್ಕು ಓಡೋದ್ರೆ ನಾನು ಏನತ್ಕೆ ಮಾಡಣಿ? ನೋಡಕ್ಕ ನೋಡಿ ಬಿಕ್ಕೆ ಅಕ್ಕ ಆಗ್ಬೇಕು ಬಿಕ್ಕೆ ಆಗ್ಬೇಕು. ಅಯ್ಯೋ ಏನೋ ಒಂದು ಹೇಳಕ್ಕ ನೋಡ್ರಕ್ಕ, ನಾನು ಏನಕ್ಕ ಮಾಡಣಿ? ಅವಳ ಓಡೋಗು ಅಂತ ಹೇಳ್ಕೊಟ್ಟಿದ್ದ ನಾನು. ಅವಳು ಹೋಗಿರೋದಕ್ಕೆ ನಮ್ಮ ಅತ್ತಿಗೆ ಎಲ್ಲ ಬೈತದಲ್ಲ ನನಗೆ. ಇನ್ನೇನು ಬೈದ ನಿನ್ಗೆ ಪೂಸಿ ಮಾಡ್ಬೇಕಾ? ಪೂಸಿ ಮಾಡ್ಬೇಕಲ್ಲ ನಿನ್ಗೆ? ನೋಡು ಬಂದಿದ್ದಿ ಮನೆ ಮಕ್ಳು ಬಂದವ್ರಿಗೆ ಅವಮಾನ ಮಾಡ್ಬೇಡ್ದು. ಬಂದಿದ್ದಿ ತಾನೇ, ಮಗಿನ ನೋಡ್ಕೊ, ಅಡುಗೆ ಮಾಡೀನಿ, ಊಟ ಮಾಡ್ಬಿಟ್ಟು ಹೋಗು ನೀನು. ಸುಮ್ಮನೆ ನನಗೆ ಕೋಪ ಹತ್ತಿಸ್ಬೇಡ ನೀನು. ನನಗೆ ಬಾಯಿಗೆ ಬಂದಾಗ ನಾನು ನಾನು ಚೆನ್ನ ಚೆನ್ನಾಗಿ ಬೋದ್ಬಿಡ್ತೀನಿ ನೋಡು. ಆಮೇಲೆ ಆಮೇಲೆ ಬೋಯಿಸ್ಕೋಬೇಕಾಯ್ತದ ನೀನು. ನಮ್ಮ ಹೊತ್ತಿಗೆ ಹಿಂಗೆ ಬೋದ್ಲಲ್ಲ ಅಂತ ಆಮೇಲೆ ಬೇಜಾರು ಮಾಡ್ಕೋಬೇಕಾಯ್ತದ ನೀನು.
ಒಳ್ಳೆ ಮಾತಲ್ಲಿ ಹೇಳ್ತಾವ್ ನೀನು, ಹೊಂಟೋಗು ನೀನು. ಸುಮ್ಮನೆ ನನ್ ಕೋಪ ತುಸ್ಬೇಡ ನೀನು. ನೋಡ್ರೆ ಮೈಯೆಲ್ಲ ಉರಿತದೆ. ಅಲ್ಲ ಕಲೆ, ನಿನ್ಗೆ ಗೊತ್ತಿತ್ತು ತಾನೆ? ನಿನಗೆ ಗೊತ್ತಿತ್ತಲ್ವಲೇ ಮದುವೆಕ್ಕಿಂತ ಮುಂಚೆಗೆ ಅವನ್ನ ಇಷ್ಟಪಟ್ಟಿದ್ಲು ಅಂತ? ಕಟ್ ಕಳಿಸ್ಬೇಕಾಗಿತ್ತು ಕಲೆ. ಕಟ್ ಕಳಿಸ್ತಾನೆ ನೀನು. ನನ್ನ ಮಗನ ಸುತ್ತಾಕ್ತಾರ, ನನ್ನ ಮಗನ ಬಳ್ಳಾಳ್ ಮಾಡಕ, ನನ್ನ ಮಗನ ಬಳ್ಳಾಳ್ ಮಾಡಕ್ಕೆ ಈ ಕೆಲಸ ಮಾಡ್ಲೆ ನೀನು? ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದಿಲ್ಲ ನೀನು ಈ ಕೆಲಸ ಮಾಡ್ಬೇಕು ಅಂದ್ಬಿಟ್ಟು? ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ನೀನು? ಪರವಾಗಿಲ್ಲ ಕಲೆ, ನೀನು ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ. ನೀನು ಏನಂದ್ರು, ನೀನು ಏನು ತಪ್ಪು ಮಾಡಿದ್ರು ನೀನು ನಗ್ನಗಿತ ಮಾತಾಡ್ಸ್ಬೇಕಾ? ನಿನ್ನಿಂದ ನಮ್ಮ ಮಾನ ಮರೋದಿ ಹೋಗದೆ, ನಮ್ಮ ಮಾನ ಹಾಳಾಕುತ್ತದೆ ನಿನ್ನಿಂದವೇ. ಬೆಳಕನತ್ಕೆ ಎತ್ತಾಳ ಅದಕ್ಕೆ ಅವಳು ಎತ್ತಕ್ಕಿಲ್ಲ, ಹಂಗೆ ಹಿಂಗೆ ನನ್ನ ಮಗಳು ಮಾಡ್ಕತ್ಕೆ ಮಕ್ಳು ಎತ್ತಿ ಗುಡ್ಡೆ ಹಾಕ್ಬಿಡ್ತಾಳೆ ಅಂದ್ಬಿಟ್ಟು ಹೇಳ್ಬಿಟ್ಟು ಚಾಡಿ ಹೇಳ್ಬಿಟ್ಟು ಮಾಡಿಸ್ಬಿಟ್ಟು ಇವತ್ತು ನನ್ನ ಮಗನಿಗೆ ಒಂದಾಗಿ ಎಣ್ಣೆ ಕಚ್ಚಕ್ತಾಗ ಮಾಡ್ದೆ ನೀನು. ಮಾಡಿ ತಕ್ಕನಾಗ ನೀನು ನಿನ್ನ ಮಗಳೇನು ಹೇಳ್ದಂಗೆ ಕೇಳ್ಕೊಂಡು ಚೆನ್ನಾಗಿದ್ದಾಳೆ, ಇನ್ನೊಬ್ಬನ ಕಟ್ಕೊಂಡು ಓಡೋಗಳು ಅವಳು ಮುಂಚೆಗೆ ಹೋಗೋಳು. ನನ್ನ ಮಗನ ಜೀವನ ಯಾಕೆ ಹಾಳು ಮಾಡಿದ್ರಿ ನೀವೆಲ್ಲ ಸೇರ್ಕೊಂಡು? ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗು. ನೋಡೋದಕ್ಕೆ ನಾನೇನು ಅವಳನ್ನ ಹೋಗು ಅಂತಾನು ಹೇಳ್ತಿಲ್ಲ, ನಾನು ಕರ್ಕೊಂಡು ಹೋಗು ಅಂತ ಹೇಳ್ತಿಲ್ಲ. ಗರ್ತಿಗೆ ಹೇಳಿದೆ ನಾನು, ನೀನು ಅಚ್ಚುಕಟ್ಟಾಗಿ ಗಂಡ ಮನೆ ಬಾಟ ಮಾಡ್ಕೊಂಡಿರು, ಸುಮ್ಕಿರು, ಅಚ್ಚುಕಟ್ಟಾಗಿ ಇರು ಅಂತಾನೆ ಹೇಳಿದ್ದು ನಾನು. ಆಯ್ತದಕ್ಕೆ ನಾನು ಅವಳನ್ನ ಕರ್ಕೊಂಡು ಓಡೋಗು ಅಂತ ಹೇಳ್ತಿಲ್ಲ. ನೀನು ಎಷ್ಟೇ ಉಗುದ್ರಿ ಉಪ್ಪು ಹಾಕಿದ್ರು ಅಷ್ಟೇ ಅದಕ್ಕೆ ನಾನಂತೂ ಕರ್ದೋಗಿಲ್ಲ ಕಣಕ್ಕೆ. ಇಷ್ಟೇ ನಾನು ಹೇಳೋದು. ನಾನು ಇರಬೇಡ, ನನ್ನ ಮಗಿನ ನೋಡ್ಕೊಂಡು ನನ್ನ ಮಗಿನ ನೋಡ್ಕೊಂಡು ನಾನು ಇಲ್ಲೇ ಇರ್ತೀನಿ. ನಾನು ಯಾಕೆ ಹೋಗೋಣ? ನಾನು ಹೋಗಿಲ್ಲ. ನನಗೆ ಯಾರಿದ್ದಾರೋ ಅಲ್ಲಿ ನನ್ನ ಸ್ವಾತಂತ್ರ್ಯ ನನ್ನ ಮಗನೂ ಬೈತಾ ಕುಂತವ್ರೆ, ಹಿಂಗೆ ಮಾಡ್ದಲ್ಲ ಹಂಗೆ ಮಾಡ್ದಲ್ಲ ಅಂತ ಬಾಯಿಗೆ ಬಂದಂಗೆ ಬೈತಾರೆ ಕಣಕ್ಕೆ. ನಾನು ಎಲ್ಲೋಗಣ ನಾನು? ನನಗೆ ಇನ್ನು ಯಾರಿದ್ದಾರೆ ನಿಮ್ಮನ್ನು ಬಿಟ್ರೆ? ನಾನು ಹೋಗಿಲ್ಲ. ನೀವು ವಾಡಿದ್ರು ಹೋಯ್ಕಿಲ್ಲ, ಬುಡಿದ್ರು ಹೋಯ್ಕಿಲ್ಲ, ಬೋದ್ರು ಹೋಯ್ಕಿಲ್ಲ, ಆಡಿದ್ರು ಹೋಯ್ಕಿಲ್ಲ. ಇರ್ತೀನಿ. ನಾಯಿ ಬಿದ್ದದಿನ ಮನೇಲಿ ಒಂದು ನಾಯಿ ಇದೆ ಅನ್ಕೊಂಡು ಒಂಚೂರು ಇಟ್ಟು ಹಾಕೊಂಡು ಇರ್ಸ್ಕೊಳ್ಳಿ, ಇಲ್ವಾ ಕೆರೆಗೋ ಬಾವಿಗೋ ತಗೊಂಡೋಗಿ ನೀವೇ ತಳ್ಬಿಡೋಗಿ. ಹೋಗಿ ಸತ್ತೋಯ್ತೀನಿ. ನೀನು ಬಂಡ ಬಾಯಲ್ಲಿ ಮುಣ್ಣಾಕಂದರು ನಾನು ಯಾಕೆ ನಿನ್ ತಳಕ್ ಬರ? ನಿನ್ನ ಕೆರೆಗೋ ಬಾವಿಗೋ ನಾನು ಯಾಕೆ ತಳಕ್ ಬರನೆ? ನಿನ್ಗೆ ಸಾಯ್ಬೇಕಾ? ಹೋಗಿ ಸಾಯೋಗು ನೀನು. ನಾನು ಬೇಕೆ ಕೇಳಿ ನಾನೇ ತಳಕ್ ಬರನೆ ಅಂತ ಮನೆಯ ಬುದ್ಧಿಯ ಅಂತ ಸಾಯ್ಸೋ ಬುದ್ಧಿಯ ನಾನು ಕಲ್ತಿಲ್ಲ. ಹಂಗೆ ಬುದ್ಧಿ ಕಲ್ತಿರ್ ಚೆನ್ನಾಗೇ ಇರ್ಬೋದಾಗಿತ್ತು. ನಾನು ಕಲ್ತ ಹೊತ್ತಿಗೆ ನಿಮ್ಮಂಥ ಮೋಸಗಳು ನಿಮ್ಮಂಥ ಜನಗಳಿಂದ ಮೋಸ ಹೋಗಿದ್ದು ನಾನು. ಸರಿಯಾ? ನಾನು ನನ್ನ ತಮ್ಮನ ಮಗಳು ಅಂತ ಅವಳಿಗೇನು ಕಮ್ಮಿ ಮಾಡಿತಿಲ್ಲ. ನೀನು ನನ್ನ ತಮ್ಮನ ಇರ್ತಿ ತಡು, ಅಯ್ಯೋ ಬಂದವಳೆ ಇರ್ಲಿ ಅಂದ್ಬಿಟ್ಟು ನಿನ್ನೂ ಇರ್ಸ್ಕೊಂಡಿತ್ತಿಲ್ವಾ? ಈಗ ಯಾಕೆ ನಿನ್ನ ಮಗಳೇ ಇಲ್ದೋದ್ಮೇಲೆ ನಿನ್ಗೇನು ಕೆಲಸ ಇಲ್ಲಿ? ಸುಮ್ಮ ಬಾಯಿ ಮುಚ್ಕೊಂಡು ಹೋಗು ನೀನು. ನನಗೆ ನನಗೆ ಈಗ ಹುಚ್ಕಿಚ್ಚಿಡ್ದು ಕೂತದೆ, ಇನ್ನು ಹುಚ್ಚಿಡ್ಸ್ಬೇಡ ನೀನು. ಏನಂದ್ರು ಒಯ್ಕಿಲ್ಲ ಕಣಕ್ಕೆ. ನಾನು ಇಲ್ಲೇ ಇರ್ತೀನಿ. ನಾನು ನಾನು ಎಲ್ಲಿಗೆ ಹೋಗಾನೆ? ಅದೊಳೆ ಸರಿ ಬಿಡಿ. ನಂಗೆ ನಿನ್ ಬಿಟ್ರೆ ಇನ್ನು ಯಾರಿದಾರಕ್ಕೆ? ನೀನು ಬೊಯ್ಯಿ ಆಡು, ಏನಾದ್ರು ಮಾಡು, ಹೊಡಿಬೇಕಾರೆ ನಾನು ಮಾತ್ರ ಒಯ್ಕಿಲ್ಲ. ಅದೇನಾರೇ ಅಲ್ಲಿ ಹೋದಳ ಕಣ ಒಳಿಕೆ ಊಟ ಊಟ ಉಣಕ್ಕೆ ಸುಮ್ಕಿರಿ. ಅದಕ್ಕೆ ನಡೀರಿ. ಆಡ್ತಾರೆ ಆಡ್ತಾರೆ ಕಣವ, ಹೊಸಿ ಆಡ್ತಾ ಇದ್ದಾನ. ನೀನೆಲ್ಲ ಆಡ್ತಾರಲ್ಲ, ನಾನು ಆಡ್ತೇವನಿ. ಹುಚ್ಚಿಡಿಸ್ತಾಳೆ ಹುಚ್ಚಂಗೆ. ನೀನು ಹೇಗೆ ತೆಗಿ ಬೆಂಕಿ ಕ ನಿಮ್ಮ ಮಾನ್ಗೆ ಮುಡ್ಯಾರ ಹೋಗಿ. ಮಾನ ಇದ್ದಿದ್ರೆ ಹಿಂಗೆ ಆಡ್ತಿದ್ದ ನೀನು. ಸಿಕ್ಕಿದ ಸುಮ್ಮನಿರೆ ತೆಗಿ, ನೀ ಏನು ಮಾಡಿರಿ? ಸುಮ್ಕಿರಿ ತೆಗಿ. ಏನು ತಿಳುವಳಿಕೆ ಕಮ್ಮಿ ಹಂಗ ಆಡ್ತಾಳೆ, ನೀ ಏನು ಮಾಡಿರಿ? ಹ್ಞೂ ಇವಳು ತಿಳುವಳಿಕೆ ಕಮ್ಮಿ. ಸಮಯ ತಕ್ಕನಾಗಿ ಬದ್ಲಾಗ ಊಸುವಳಿ ಅವಳು. ಅವಳು ಅಂತ ಹೇಳೋದು ನನಗೆ ಗೊತ್ತು ಕಂಬಿಟ್ಟೆಮ್ಮ. ನನ್ಗೆ ಹೆಂಗೆ ಮನೆ ಮರೋದೆ ಗೊತ್ತೇ ಗೊತ್ತಾ? ಅವಳು ಹೆಂಗೆ ಮನೆ ಒಳಗೆ ಸೇರ್ಸ್ಕೊಳ್ಳೋದು? ನೋಡು ಜನ ಏನನ್ನಕ್ಕಿಲ್ಲ. ಹಾಂ, ಸೊಸೆ ನೋಡ್ರಿ ಓಡಗಳ, ಇವಳನ್ನ ಕರ್ಕೊಂಡು ಮನೆ ಇಸ್ಕೊಂಡವ್ರ ಏನಕ್ಕಿಲ್ವಾ? ಇದಕ್ಕೆ ಬುದ್ಧಿ ಬೇಡ ಇವಳಿಗೆ. ತೊಡಗಲ್ ಮುಡಿಯಾಗೆ ಇದಕ್ಕೆ ಹೊಟ್ಟೆ ಉರ್ಸೋಳು ನನ್ನ. ಯೋಗಿತಕ್ಕೆ ಬೆಂಕಿ ಕ ಬಂಡಿ ಅಂದ್ರೆ ಬಂಡ್ ಬಿದೋ ಕುಂತವಲ್ಲ, ನೀ ಏನು ಮಾಡಿರಿ? ಬಂಡ್ ಮುಡೆವು ಬಂಡ್ ಮುಂಡೆವು ಬಂಡ್ ಬಿದೋ ಕೂತವೆ. ಬನ್ನಿ ಊಟ ಮಾಡಿರಿ. ಅವ್ರ ಸುದ್ದಿ ಮಾತಾಡ ನಮ್ಮ ತಲೆ ಕೆಟ್ಟ ಬರ್ತದೆ ಅಷ್ಟೇ. ಯಾವ ಮಕ ಓದ್ಕೊ ಬಂದಿದ್ದಾಳೆ ಬಿತ್ತೆಮ್ಮ, ಏನು ನಾಚಿಕೆ ಮನ ಮರೋದಿಲ್ವಾ? ಥೂ ಅಯ್ಯಪ್ಪ. ಅಯ್ಯ ಸುಮ್ಮನಿರಿ ತೆಗಿ, ನೀನು ಮಾಡೋದು ಇದ್ದಾಳ ಒಂದು ಎರಡು ಸಿದ್ಬಿಟ್ಟು ಹೋಯ್ತಾಳೆ. ಸುಮ್ಕಿರಿ ಬಿತ್ತೆಮ್ಮ. ಅದು ಯಾಕೆ ಅದು ಯಾಕೆ ಮಾತಾಡಿದ್ವಿ ಸುಮ್ಕಿರಿ ಅತ್ತಾಗಿ. ಈಗ ಏನು ಬೋದ್ರು ಏನು ಆಡಿದ್ರು ಒಯ್ಕಿಲ್ಲ, ಹೊಡೆದ್ರು ಒಯ್ಕಿಲ್ಲ, ಬಡಿದ್ರು ಒಯ್ಕಿಲ್ಲ ಅಂದ್ರೆ ಹೊರ್ತು ಕಳ್ಸಂಗಿರೋದು ಬಿತ್ತೇಮ್ಮ. ಸುಮ್ಮನಿರಿ ಆಯ್ತು, ಇದ್ರ ಇರ್ತಾಳಂತೆ. ಏನು ಉಣ್ಬಾರ್ದು ಉಣ್ಕೊಳಕ್ಕಿಲ್ಲ, ಉಣ್ಬಾರ್ದು ಉಣ್ಣಕ್ಕಿಲ್ಲ ಕಣ್ ಬಿತ್ತೇಮ್ಮ, ಉಣ್ಬಾರ್ದು ಉಣ್ಣಕ್ಕಿಲ್ಲ, ಉಂಡ್ಲಿ ತಿನ್ಲಿ. ಏನು ಬಾಲಿಗೆ ಸುರಿಯೋದು ಹೆಚ್ಚಲ್ಲ. ಈಗ ಮಾಡ್ಬಿಟ್ಟು ಮಾಡ್ಬಿಟ್ಟು ಬಾಲಿಗೆ ಸುರಿತೀವಿ ಹೆಚ್ಚಾಗಿ ಹೆಚ್ಚಾಗಿ. ತಿನ್ಲಿ ಉಣ್ಲಿ, ಏನು ಒತ್ಕೋಬಾರ್ದ ಉಣ್ಬಾರ್ದು ಉಣ್ಕೊಳಕ್ಕಿಲ್ಲ, ಒತ್ಕೋಬಾರ್ದು ಒತ್ಕೊಂಡು ಹೋಯ್ಕಿಲ್ಲ. ನಿಯತ್ತಿಲ್ಲ, ನಿಯತ್ತಿಲ್ಲ ನಾಯಿಗಳು. ಎಷ್ಟು ಮಾಡಿದ್ರು ನಿಯತ್ ಅನ್ನೋದು ಇರ್ಬೇಕಾರೆ ಮನ್ಸನ್ಗೆ. ನಿಯತ್ತಿಲ್ಲ, ಅದಕ್ಕೆ ಅಷ್ಟೇ, ಇನ್ನೇನು ಇಲ್ಲ. ಸಣ್ಣ ಎತ್ತಿ ಬಂದು ಮುನಾಕ ಯಾವ ಕೆಲಸ ಮಾಡ್ಬಿಟ್ಲು ನೋಡಿ. ಗೊತ್ತಿತ್ತಂತೆ ಇವಳಿಗೆ ಮದುವೆಕಿನ ಮುಂಚೆ ಅವನ್ನ ಇಷ್ಟಪಟ್ಟಿದ್ದು ಮಾಡಿ ಕಳಿಸ್ಬೇಕಾಗಿತ್ತು ಇವಳು. ನನ್ನ ಮಗನ ಯಾಕೆ ಸುತ್ತಾಕೊಂಡು ನನ್ನ ಮಗನಿಗೆ ಯಾಕೆ ಈ ಈ ಥರ ಮಾಡಿದ್ಲು ಇವಳು? ಏನೇ ಅಲ್ಲಿ ಐದಾಳಿ ಇರ್ತಿರೋ ಒಂದೇ ಅಂತ ತಾನೆ ಅವಳು ಓಡೋಗಿದ್ರುವೆ. ಇವೆಲ್ಲ ಯಾಕೆ ಬೇಕು ಬಿತ್ತಮ್ಮ ನಮಗೆ? ಬಂದಿಲ್ದೋ ನಾನು ಹೊಂಟಾಕ್ಬಿಟ್ಲ ಇವಳು. ಹೊಂಟಾಕ್ಬಿಟ್ಟು ಈಗ ಏನು ಕಂಡು ಮಳ್ಳಿ ಹಂಗೆ ಆಡ್ತಾಳಲ್ಲ ಕೋಪತ್ತ ಕೆಲವು ಮತ್ತೆ. ಸರಿ ಆಯ್ತು, ಸುಮ್ಮನಿರಿ ಬಿತ್ತಮ್ಮ. ಸರಿ ಸುಮ್ಕಿರಿ. ಹ್ಞೂ ಮಗ ಸೊಬಗೆ ಎದ್ದಳು ಊಟ ಬಿಡುವೆ. ಬನ್ನಿ ಬಿತ್ತಮ್ಮ, ನೀವೇ ಬನ್ನಿ ಊಟ ಮಾಡಿ. ನಡೀರಿ, ಮಾಡಕ್ಕಾಯ್ತದೆ. ಮಗ ಎಣ್ಣೆ ಕೈ ಕಾಲು ತೊಳ್ಕೊ ಬವ್ವ, ಕಡೆದಲ್ಲಿ ಬಿಸಿರವೇ ಬಾ, ತೊಳ್ಕೊ ಎದ್ದಿ ಕೈ ಕಾಲು ತೊಳ್ಕೊ ಬಾ, ಊಟ ಮಾಡುವೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.